ಜನಪದ ಹೊಸ ಹೊಸ ಜನಪದ ಹಾಡೋಣ. ಈಗ ಅಂಬೇಡ್ಕರ್ ಹಾಡ್ ಹಾಡ್ ಅಂತೇಳಿ ಬಂದಾಗಿಂದ ಕೇಳಕತ್ತಾರ ಅನ್ನವ್ರ ಅವ್ರದೊಂದು ಹಾಡು ಚಾಲ್ ಯಾವ್ದ? ನಲ್ಲೇ ನಿನ್ನ ಮಾತು ಕೇಳದ ಕಿವಿಗೆ ಇಂಪಿಲ್ಲ. ಏನಾರ ಒಂದಷ್ಟು ಚಾಲ್ ಹುಡುಕಿಡ್ಬೇಕ. ಬರೀ ಹಾಡಿದ್ದು ಆರಾರು ತಿಂಗಳ ಅದ ಆರಾರು ವರ್ಷ ಗಟ್ಲೆ ಅವನ ಹಾಡುದು. ಇದನ್ನೊಂದು ಅಂದಿ ಹಾಡಿಲ್ಲ, ಪುಚ್ಚೆ ಜರ ಪುಚ್ಚೆ ಅದನ್ನ ಬಿಟ್ಟಾನ, ಇನ್ಮ್ಯಾಗ ಆಡ್ಬೋದು ಅದನ್ನ. ಬಿಂಬೆ ಹುಡುಗ ಮನ್ಯಾಗ ತಗೊಂಡಷ್ಟು ಭಯಪಟ್ಟಾಕಿನ ಒಳಮಳ ಅವನ ಆಡವ ಎಲ್ಲಿ ಹೋದ್ರು. ಬಡವರ ಬಂಧು ಜ್ಞಾನ ಸಿಂಧು ಬಾಬಾ ಸಾಹೇಬರ, ಸರ್ವರೊಂದೇ ಸಮಾನರೆಂದ ಮಹಾನಾಯಕರ, ಬಸವಣ್ಣನ ತತ್ವ ಪಾಲಿಸಿ ನಡೆದವರ, ಭೂಮಿ ಮ್ಯಾಲ ಚರಿತ್ರೆ ಸೃಷ್ಟಿ ಮಾಡಿದ ಮಹಾತ್ಮರ, ಜ್ಞಾನ ಜ್ಯೋತಿ ವಿಶ್ವಕ್ಕೆ ಕೀರ್ತಿ ತಂದಂತ ಪುಣ್ಯಾತ್ಮರ. ಮತ್ತೊಮ್ಮೆ ಹುಟ್ಟಿ ಬಾ ಕನ್ನಡ ನಾಡನ್ನು ಕಟ್ಟಲು ಬಾ, ಮತ್ತೊಮ್ಮೆ ಹುಟ್ಟಿ ಬಾ ಕನ್ನಡ ನಾಡನ್ನು ಕಟ್ಟಲು ಬಾ. ಹೌದಾ? ಮತ್ತೊಮ್ಮೆ ಹುಟ್ಟಿ ಬಾ ಕನ್ನಡ ನಾಡನ್ನು ಕಟ್ಟಲು ಬಾ, ಮತ್ತೊಮ್ಮೆ ಹುಟ್ಟಿ ಬಾ ಕನ್ನಡ ನಾಡನ್ನು ಕಟ್ಟಲು ಬಾ. ಹದಿನೆಂಟು ನೂರ ತೊಂಬತ್ತೊಂದರಾಗ ಅಂಬೆವಾಡಿ ಒಳಗ ತಂದೆ ರಾಮ್ಜಿ ಭೀಮಾಬಾಯಿಯ ಪುಣ್ಯ ಉದರದಾಗ, ರತ್ನಗಿರಿ ಜಿಲ್ಲೆಯೊಳಗ ಅಂಬೇಡ್ಕರರು ಜನಸಿದಾಗ ಭೀಮಾ ಅಂತ ಹೆಸರಿಟ್ಟಾರೋ ಬಾಬಾ ಸಾಹೇಬಗ. ಜ್ಞಾನ ಜ್ಯೋತಿ ವಿಶ್ವಕ್ಕೆ ಕೀರ್ತಿ, ಮತ್ತೊಮ್ಮೆ ಹುಟ್ಟಿ ಬಾ ಕನ್ನಡ ನಾಡನ್ನು ಕಟ್ಟಲು ಬಾ, ಮತ್ತೊಮ್ಮೆ ಹುಟ್ಟಿ ಬಾ ಕನ್ನಡ ನಾಡನ್ನು ಕಟ್ಟಲು ಬಾ. ನೋಡು ಮಾಸ್ತರ, ಅಂಬೇಡ್ಕರ್ ಅವರು ಕಷ್ಟಪಟ್ಟಷ್ಟು ಯಾರು ನಮ್ಮ ಜಗತ್ತಿನೊಳಗೆ ಯಾರು ಪಟ್ಟಿಲ್ಲ. ಯಾಕಂದ್ರ ಅವರ ಸಂವಿಧಾನವನ್ನ ನಮ್ಮ ಈ ಇದಕ್ ಕೊಡ್ಲಿಲ್ಲ ಅಂದ್ರ ಇದು ಹೆಂಗೆಂಗೆ ಇರ್ತಿತ್ತು, ಯಾರ ಯಾರ್ಯಾರು ಹೊಡೆದಾಡಿ ಸತ್ತು ಬಿಡ್ತಿದ್ವಿ ನಾವು. ಅವರ ಸಂವಿಧಾನ ಇವತ್ತೈತೆ ಅಂತೇಳಿ ಎಲ್ಲಾರು ಎಲ್ಲೆಲ್ಲಿರ್ಬೇಕು ಅಲ್ಲೇ.
ನೋಡಿ ಅಂತ ಸಂವಿಧಾನ ಬರ್ದಾರ. ಜಾತಿ ಜಾತಿ ಅನ್ನುವ ಭೂತ ಕನ್ನಡ ನಾಡಾಗ, ಮೂಢ ನಂಬಿಕೆ ಇತ್ರಿ ಭೀಮಾ ಶಾಲೆ ಕಲಿಯುವಾಗ. ಜಾತಿ ಜಾತಿ ಅನ್ನುವ ಭೂತ ಕನ್ನಡ ನಾಡಾಗ, ಮೂಢ ನಂಬಿಕೆ ಇತ್ರಿ ಭೀಮಾ ಶಾಲೆ ಕಲಿಯುವಾಗ. ಶಾಲಿ ಒಳಗ ಕುಂದರಿಸ್ತಿದ್ರು ಕರೆದವ್ರನ್ನ ಮೂಲ್ಯಾಗ, ಜಾತಿ ಪದ್ಧತಿ ಆಳಿಸ್ಬೇಕಂತ ವಿಚಾರ ಮಾಡ್ಯಾರೋ ಆಗ. ಜ್ಞಾನ ಜ್ಯೋತಿ ವಿಶ್ವಕ್ಕೆ ಕೀರ್ತಿ, ಮತ್ತೊಮ್ಮೆ ಹುಟ್ಟಿ ಬಾ ಕನ್ನಡ ನಾಡನ್ನು ಕಟ್ಟಲು ಬಾ, ಮತ್ತೊಮ್ಮೆ ಹುಟ್ಟಿ ಬಾ ಕನ್ನಡ ನಾಡನ್ನು ಕಟ್ಟಲು ಬಾ. ನಾವು ಓದಿದ ಪ್ರಕಾರ, ಯಾಕಂದ್ರೆ ನನಕ್ಕಿಂತ ಚಲೋ ಬುಕ್ ಐತಿ ನಿನ್ ಕಡೆ, ನನಕ್ಕಿಂತನೂ ಸ್ವಲ್ಪ ಜಾಸ್ತಿ ತಿಳ್ಕೊಂಡಿ ಅಂಬೇಡ್ಕರ್ ಅವ್ರ ಬಗ್ಗೆ. ಯಾಕಂದ್ರ ಆ ಬುಕ್ ಹುಡುಕಾಡಕತ್ತೇನೆ, ಸಿಗವಲ್ದ, ಸಿಗ್ತೈತಿ ಹೇಳೇನಿ ಬೆಂಗಳೂರಾಗ ಐತಿ ಅಂತ. ಆದ್ರ ಬರಾಕ್ ಇನ್ನೂ ಒಂದು ಹದಿನೈದು ದಿವ್ಸ ಟೈಮ್. ಇಲ್ಲ ಇಲ್ಲ ಇಲ್ಲ, ನಾ ಹೇಳಿದ್ದು ಬೇರೆ ಬುಕ್ ಅದು. ಆದ್ರ ನಿನ್ನ ಕಡೆ ಇದ್ದಿದ್ದ ಬುಕ್ ಕಂಡು ಹಿಡ್ದಿದ್ದು ಮೊನ್ನೆ. ಬರ್ಲ ನಿನ್ನ ಅಂಬೇಡ್ಕರ್ ಜಯಂತಿ ಒಳಗ ನಿನ್ನ ಪತಾಕಿ ಹಾರಿಸ್ತೇನೆ ನಾನ. ರಾಯಣ್ಣನ ಕದ್ಕೊಂಡು ಹೋದ್ರ ಹಂಗ ಅಲ್ಲಿನ. ವಿದ್ಯೆ ಕಲಿಸುವ ಗುರುಗಳ ಪ್ರೀತಿ ಬಾಳ ಇವರ ಮ್ಯಾಗ, ಅಂಬೇಡ್ಕರ್ ಅನ್ನುವ ಹೆಸರ ಕೊಟ್ಟರ ಶಾಲ್ಯಾಗ. ಸಾಕಷ್ಟು ವಿದ್ಯೆ ಕಲಿತು ಡಾಕ್ಟರೇಟ್ ಪಡೆದಾಗ, ನಾಡೆಲ್ಲ ನಡೆಯಬೇಕು ಅವರು ಬರೆದ ಹಾದ್ಯಾಗ. ಸಂವಿಧಾನ ಬರದಾರ ಕೇಳ್ರಿ, ಜಾತಿ ಜಗಳ ಬರದಂಗ, ಸಾಕಷ್ಟು ಕಷ್ಟಗಳ ಮೆಟ್ಟಿ ನಿಂತ ಜಗದಾಗ. ಜ್ಞಾನ ಜ್ಯೋತಿ ವಿಶ್ವಕ್ಕೆ ಕೀರ್ತಿ, ಕನಕುರ ಕವಿ ಹಿಂಗ ರಾಮಲಿಂಗನ ದಯ ನಮಗ, ಕನಕುರ ಕವಿ ಹಿಂಗ ರಾಮಲಿಂಗನ ದಯ ನಮಗ.
ಕನ್ನಡ ನಾಡನ್ನು ಕಟ್ಟಲು ಬಾ, ಮತ್ತೊಮ್ಮೆ ಹುಟ್ಟಿ ಬಾ, ಕನ್ನಡ ನಾಡನ್ನು ಕಟ್ಟಲು ಬಾ.
ಹೌದಲ್ಲ ಡಬ್ರ್ಯಾ.